Audio Jungle.
ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಲೆಕ್ಕ ಹಾಕಿದ್ದೀರಾ? ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರು ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಊರ್
ನಿಮ್ಗೆಲ್ಲ.
ಅಧ್ಯಕ್ಷರೇ,
ಬಿಟ್ಟು ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ. ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳುವಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ ಅವರು.
ನಾನು ಈಗ ಮಾನ್ಯ ಇಬ್ಬರು ಸದಸ್ಯರಿಗೆ ಇಷ್ಟು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಆ ಚಟುವಟಿಕೆ ಈ ಕಾನೂನು ವ್ಯಾಪ್ತಿಗೆ ಬರೋದಿಲ್ಲ. ಆದ್ರೆ ಆದ್ರೆ ಕೇಳಿಸ್ಕೊಳ್ಳಿ, ಆದ್ರೆ ನಾನು ಇವತ್ತೇನೆ ಹಣಕಾಸು ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಸರ್ಕಾರದ ಪರವಾಗಿ ಇವತ್ತೇ ಸೂಚನೆ ಕೊಡ್ತೇನೆ. ಈ ಏನು ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಸಹಾಯ ಮಾಡೋತಾ ಇರೋರು ಇದ್ದಾರೆ, ಜನರಿಗೆ ಸಹಾಯನೂ ಆಗ್ತಾ ಇದೆ. ಆದ್ರೆ ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಜನರ ಶೋಷಣೆ ಆಗ್ತಾ ಇರುವಂತಹದ್ದು ಇದೆ, ಒಪ್ಕೊಳ್ತೇನೆ. ಈ ಶೋಷಣೆಯನ್ನ ತಡೆಗಟ್ಟೋದಿಕ್ಕೆ ತತ್ಸಂಬಂಧವಾದಂತ ಕಾನೂನಿಗೆ ಸರಿಯಾದಂತ ಬಲಪಡಿಸುವಂತ ತಿದ್ದುಪಡಿ ತರಲಿಕ್ಕೆ ನಾನು ಇವತ್ತೇ ಅವರಿಗೆ ಪ್ರಸ್ತಾವನೆ ತಯಾರು ಮಾಡ್ಲಿಕ್ಕೆ ಸೂಚನೆಯನ್ನ ಕೊಡ್ತೇನೆ. ಅದು ಕೋಆಪರೇಷನ್ಗೆ ಬರುತ್ತಾ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತಾ, ಅದು ಅವ್ರಿಗೆ ನನ್ಗೂ ಅಷ್ಟು ಕ್ಲಾರಿಟಿ ಇಲ್ಲ. ಆದ್ರೆ ಒಟ್ನಲ್ಲಿ ಅದನ್ನ ಆ ಸರ್ಕಾರದ ಕಡೆಯಿಂದ ಆ ಒಂದು ಪ್ರಯೋಗ ಮಾಡಿಸ್ತೇವೆ. ಇನ್ನ.